ಹಾಯ್ ಹಲೋ ವೀಕ್ಷಕರೇ, ನಿಮ್ಮ ಮುಖದ ಮೇಲೆ ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಇವತ್ತಿನ ಹೋಮ್ ರೆಮಿಡಿ ನೀವು ಕೂಡ ಟ್ರೈ ಮಾಡಿದ್ರೆ ನಿಮ್ಮ ಮುಖದ ಮೇಲಿರುವಂಥ ಕಪ್ಪು ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ ಬೇಗನೆ ರಿಮೂವ್ ಆಗುತ್ತೆ ವೀಕ್ಷಕರೇ. ನೋಡ್ತಾ ಇರ್ಬೋದು ಹೊಳಪು ಎಷ್ಟು ಬೇಗನೆ ಬರುತ್ತೆ ಅಂದರೆ ನೋಡಿದ ಮೇಲೆ ನೀವು ಕೂಡ ಟ್ರೈ ಮಾಡಿಬಿಡಿ. ನಿಮ್ಮ ಹೊಳಪು ನೋಡಿ ನೀವೇ ಆಶ್ಚರ್ಯಪಟ್ಬಿಡ್ತೀರಾ. ನಿಮ್ಮ ಮುಖ ಒಂದು ಗಾಜಿನ ರೀತಿ ಹೊಳಪು ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ವೀಕ್ಷಕರೇ, ಸ್ನೇಹಿತರೆ, ಇವತ್ತಿನ ಮನೆ ಮದ್ದು ಥರ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡ್ಬೋದು. ಹಾಗಿದ್ರೆ ಬನ್ನಿ, ಯಾಕೆ ತಡ ಮಾಡೋದು, ವಿಡಿಯೋ ಕೂಡ ಸ್ಕಿಪ್ ಮಾಡದೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಈ ಬ್ಯೂಟಿಫುಲ್ ಟಿಪ್ಸ್ ನೋಡಿ ಟ್ರೈ ಮಾಡ್ಬೋದು. ಇವೆರಡೇ ಎರಡಿದ್ರೆ ಸಾಕು, ನಿಮ್ಮ ಮುಖದ ಕಾಂತಿ ಹೊಳಪು ಡಬಲ್ ಆಗುತ್ತೆ ಸ್ನೇಹಿತರೆ. ಯಾವ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು, ಬಳಕೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇರುವಂಥದ್ದು. ನೀವು ಕೂಡ ನಿಮ್ಮ ಮನೇಲಿದ್ದರೆ ಖಂಡಿತವಾಗಿ ಇವಾಗಲೇ ರೆಡಿ ಮಾಡಿ ಯೂಸ್ ಮಾಡಿ ನೋಡಿ ಸ್ನೇಹಿತರೆ. ಇವಾಗ ನೋಡಿ, ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ನೇಹಿತರೆ ಹಸಿ ಹಾಲು ತೊಗೋಬೇಕಾಗತ್ತೆ. ಇವೆರಡೂ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆ ರೀತಿಯಾಗಿ ವರ್ಕ್ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟ್ ಒಂದು ಬೌಲ್ ತೊಗೋಬೇಕಾಗತ್ತೆ. ಬೌಲಲ್ಲಿ ನಾನು ಇವಾಗ ಯಾವ ರೀತಿಯಾಗಿ ಕ್ರೀಮ್ ರೆಡಿ ಮಾಡ್ತೀನಿ ಅಂತ ನೋಡಿಬಿಡಿ. ಇವಾಗ ನೋಡಿ ಸ್ನೇಹಿತರೆ, ಫೇರ್ ಆ್ಯಂಡ್ ಲವ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇಲ್ಲದವರು ಟೆನ್ ರುಪೀಸ್ ಕೊಟ್ಟರೆ ಫೇರ್ ಆ್ಯಂಡ್ ಲವ್ಲಿ ಸಿಕ್ಕೇ ಸಿಗುತ್ತೆ. ಅದನ್ನು ತಂದು ಈ ಥರವಾಗಿ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, fair and lovely ten rupees ತೊಗೊಂಡಿದ್ದೀನಿ. ಇದು ಪೂರ್ತಿಯಾಗಿ ಬೇಕಾಗುವಂಥದ್ದು ನಮಗೆ. ನೋಡಿ, ಯಾವ ಸ್ಕಿನ್ನಿಗೆ ಸ್ವಲ್ಪ ಕಡಿಮೆ ಬಿದ್ದರೆ ಕಡಿಮೆ ತೊಗೋಬೋದು, ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನೋಡಿ, ನಾನು ಪೂರ್ತಿಯಾಗಿ ಫೇರ್ ಆ್ಯಂಡ್ ಲವ್ಲಿ ಹಾಕ್ತಾಯಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಪೂರ್ತಿಯಾಗಿ ಹಾಕ್ಕೋಬೇಕು. ನಾವು ಸ್ಕಿನ್ನಿಗೆ ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಫೇರ್ ಆ್ಯಂಡ್ ಲವ್ಲಿ ಎಲ್ಲರೂ ಕೂಡ ಬಳಸ್ತಾನೆ ಇರ್ತಾರೆ. ಅದ್ರ ಬದಲಾಗಿ ಈ ಥರವಾಗಿ ಕೂಡ ಒಂದು ಸರ್ತಿ ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ನನ್ನು ಹೊಳಪು ನೀವು ಕೂಡ ಆಶ್ಚರ್ಯ ಪಡ್ಬೋದು. ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ. ನಮ್ಮ ಸ್ಕಿನ್ ಮೇಲಿರುವಂಥ ಪಿಗ್ಮೆಂಟೇಷನ್ ಚೆನ್ನಾಗಿ ಎಲ್ಲನೂ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಎಷ್ಟೇ ಅಮ್ಮಂದಿರಾಗಲಿ, ಅಜ್ಜಿಂದಿರಾಗಲಿ, ನಾವು ಆಗಲಿ ಎಲ್ರಿಗೂ ಕೂಡ ಯೂಸ್ ಮಾಡುವಂಥ ಈ ಕ್ರೀಮ್ ನೋಡಿ. ಇವಾಗ ಫಸ್ಟಿಗೆ ಫೇರ್ ಆ್ಯಂಡ್ ಲವ್ಲಿ ಹಾಕಿದ ತಕ್ಷಣ ಚೆನ್ನಾಗಿ ಈ ಥರವಾಗಿ ಕೈ ಆಡಿಸ್ಬೇಕು. ಯಾಕಂದರೆ ಕ್ರೀಮ್ ಪೂರ್ತಿಯಾಗಿ ಮೆಲ್ಟ್ ಆಗಿರುವಂಥ ಕ್ರೀಮು ಚೆನ್ನಾಗಿ ಒಂಥರ ಕ್ರೀಮ್ ಕ್ರೀಮಾಗಿ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಫಸ್ಟಿಗೆ ಕ್ರೀಮ್ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಕ್ರೀಮ್ ಮಿಕ್ಸ್ ಮಾಡ್ಕೊಂಡಾಯಿತು. ಆಮೇಲೆ ತಗೊಳ್ತಾ ಇರುವಂಥದ್ದು ಹಸಿ ಹಾಲು. ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡುವಂಥ ಕೆಲಸ ಮಾಡುವುದೇ ಹಸಿ ಹಾಲು ಸ್ನೇಹಿತರೆ. ಹಸಿ ಹಾಲಿನಲ್ಲಿ ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ. ಹಾಗಾಗಿ ಹಸಿ ಹಾಲು ಸ್ಕಿನ್ನಿಗೆ ಬಳಸ್ತಾ ಇರ್ಬೋದು. ಇವಾಗ ನೋಡಿ, ಹಸಿ ಹಾಲು ಇದರಲ್ಲಿ ಹಾಕ್ಕೊಳ್ ತಗೊಳ್ತೀನಿ. ನಮಗೆ ಎಷ್ಟು ಬೇಕಾಗುತ್ತೆ ಅಂದರೆ ಒಂದೂವರೆ ಸ್ಪೂನಷ್ಟು ಹಸಿ ಹಾಲು ಸಾಕಾಗುತ್ತೆ. ಇವಾಗ ನೋಡಿ, ಪೂರ್ತಿ ಹಸಿ ಹಾಲು ಹಾಕಿದ್ದೀವಿ ಅಲ್ವಾ. ಹಸಿ ಹಾಲಲ್ಲಿ ಫೇರ್ ಆ್ಯಂಡ್ ಲವ್ಲಿ ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ.
ಈ ಥರ ಇರುವಂಥ ಒಂದು ಸರ್ತಿ ಕ್ರೀಮ್ ರೆಡಿ ಮಾಡಿ ನೀವು ವಾರದಲ್ಲಿ ಒಂದೇ ಒಂದು ಸರ್ತಿ ಇದನ್ನು ಯೂಸ್ ಮಾಡ್ಬೋದು. ಇಲ್ಲದ್ರೆ ಟೈಮ್ ಇದ್ದರೆ ಎರಡು ಸರ್ತಿ ಆದರೂ ಕೂಡ ಯೂಸ್ ಮಾಡಿ. ಯಾಕಂದರೆ ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಫೇಶಿಯಲ್ಗಳು ಮಾಡ್ಕೊಳ್ತೀವಿ, ಅದ್ರ ಬದಲಾಗಿ ಮನೇಲಿ ನ್ಯಾಚುರಲ್ ರೀತಿಯಾಗಿರುವಂಥ ಗ್ಲೋ ಮಾಡುವಂಥ ಮನೆ ಮದ್ದು ಅನ್ಬೋದು. ಇವಾಗ ನೋಡಿ, ಕೊಕೊನಟ್ ಆಯಿಲ್ ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಕೊಕೊನಟ್ ಆಯಿಲ್ ನಮ್ಮ ಸ್ಕಿನ್ನನ್ನು, ಡ್ರೈ ಸ್ಕಿನ್ನನ್ನು ಸಾಫ್ಟ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನಿಗೂ ಇರುವಂಥ ಪಿಗ್ಮೆಂಟೇಷನ್ ಜಾಸ್ತಿ ಇದ್ದರೆ ಅದು ಬೇ ದಿನದಿಂದ ದಿನಕ್ಕೆ ಯೂಸ್ ಮಾಡ್ತಾ ಹೋದರೆ ರಿಮೂವ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಡ್ರಾಪ್ ಒಂದು ಮೂರರಿಂದ ನಾಲ್ಕು ಹನಿ ಹಾಕಿದೆ ನೋಡಿ. ಇವಾಗ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ ಬೇಗನೆ ಮಿಕ್ಸ್ ಆಗೋದಿಲ್ಲ, ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ಕ್ರೀಮಲ್ಲಿ ಹಾಲು ಮತ್ತು ಫೇರ್ ಆ್ಯಂಡ್ ಲವ್ಲಿ ಹಾಕಿದ್ದೀವಲ್ವ, ಕೊಬ್ಬರಿ ಎಣ್ಣೆ ಬೇಗನೆ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಚೆನ್ನಾಗಿ ಕಲಿಸ್ಕೊಂಡು ತಗೋಬೇಕು. ಇವಾಗ ಕಲಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಚಳಿಗಾಲ ಸಮಯ ಸ್ಟಾರ್ಟ್ ಆದರೆ ನಮ್ಮ ಸ್ಕಿನ್ ಟ್ಯಾನ್ ತುಂಬಾ ಆಗ್ತಾ ಹೋಗುತ್ತೆ. ನಮ್ಮ ಸ್ಕಿನ್ನನ್ನು ಎಷ್ಟೇ ನಾವು ಏನೇ ಕ್ರೀಮ್ ಹಚ್ಚಿದ್ರೂ ಕೂಡ ನಮ್ಮ ಸ್ಕಿನ್ ಟ್ಯಾನ್ ರಿಮೂವ್ ಆಗಲ್ಲ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲೆ ಆಗಲಿ ಪಿಗ್ಮೆಂಟೇಷನ್, ನಮ್ಮ ಸ್ಕಿನ್ ಜಾಸ್ತಿ ಡಲ್ ಆಗ್ತಾ ಇರುವಂಥದ್ದಿದ್ದರೆ ಈ ಥರ ಇರುವಂಥದ್ದು ಹೋಮ್ ರೆಮಿಡಿ ಟ್ರೈ ಮಾಡಿ. ಇವಾಗ ನೋಡಿ, ನನ್ನ ಕೈಗೆ ಯೂಸ್ ಮಾಡಿ ತೋರಿಸ್ತಾ ಇರುವಂಥದ್ದು, ನೀವು ಸ್ಕಿನ್ನಿಗೂ ಕೂಡ ಯೂಸ್ ಮಾಡುವಂಥದ್ದು. ಇವಾಗ ನೋಡಿ, ಈ ಥರ ಕೈ ಪೂರ್ತಿಯಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ತುಂಬಾ ಸರಳವಾಗಿ ಮಾಡುವಂಥ ಮನೆ ಮದ್ದು ಸ್ನೇಹಿತರೆ, ನಮ್ಮ ಸ್ಕಿನ್ಗೆ ರಿಲೇಟೆಡ್ ಆಗಿರುವಂಥ ಟಿಪ್ಸು. ಇವಾಗ ಪೂರ್ತಿಯಾಗಿ ಕೈಯೆಲ್ಲ ಕೂಡ ಮಸಾಜ್ ಮಾಡ್ಕೊಂಡು ತಗೊಳ್ಳಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿರುವಂಥದ್ದು, ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ಫೇರ್ ಆ್ಯಂಡ್ ಲವ್ಲಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಮಾಯ್ಶ್ಚರೈಸ್ ಮಾಡುತ್ತೆ, ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಇಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರ ಇರುವಂಥದ್ದು ರೆಡಿ ಮಾಡ್ಬೋದು. ಇವಾಗ ನೋಡಿ, ನಾನು ಕೈಗೆ ಯೂಸ್ ಮಾಡಿದ್ದೀನಿ. ಕೈ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಅದೆಲ್ಲನೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡ್ಕೊಂಡಾದ್ಮೇಲೆ ನಾವು ಸ್ಕಿನ್ನನ್ನು ರಿಮೂವ್ ಮಾಡ್ಬೋದು. ಇವಾಗ ನೋಡಿ, ಚೆನ್ನಾಗಿ ಕೈಯೆಲ್ಲ ಹಚ್ಕೊಂಡಿರೋಂಥದ್ದು. ಇವಾಗ ಕಾಣಿಸ್ತಾ ಇರುವಂಥದ್ದು ಒಂದು ಎರಡು ಸೆಕೆಂಡ್ ಬಿಟ್ಟರೆ ಸಾಕು, ನಮ್ಮ ಕೈ ಮೇಲಿರುವಂಥದ್ದೆಲ್ಲ ಕೂಡ ರಿಮೂವ್ ಮಾಡ್ಕೋಬೇಕು. ಇವಾಗ ನೋಡಿ, ಸ್ವಲ್ಪನೇ ಟೈಮ್ ಬೇಕಾಗುತ್ತೆ, ಜಾಸ್ತಿ ಹೊತ್ತು ಕೂಡ ಬೇಕಾಗಲ್ಲ ಇದನ್ನು ರಿಮೂವ್ ಮಾಡೋದಕ್ಕೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ ಸಿಗುತ್ತೆ ಅಂತ ನೋಡಿ. ನಮ್ಮ ಸ್ಕಿನ್ ಎಷ್ಟೇ ಟ್ಯಾನ್ ಆಗಲಿ, ಎಷ್ಟೇ ನಮ್ಮ ಸ್ಕಿನ್ ಡಲ್ ಬಿದ್ದರೂ ಕೂಡ ಬೇಗನೆ ನಮ್ಮ ಸ್ಕಿನ್ ಗ್ಲೋ ಕೊಡುತ್ತೆ ವೀಕ್ಷಕರೇ. ನೋಡಿ, ಇವಾಗ ನನ್ನ ಕೈಯಿಂದ ರಿಮೂವ್ ಮಾಡಿದ್ದೀನಿ. ಆಮೇಲೆ ಮತ್ತೆ ಫೇಸ್ ಚೆನ್ನಾಗಿ ಯಾವ ರೀತಿ ತೊಳ್ಕೊಂಬರ್ತೀವಲ್ಲ, ನಾರ್ಮಲ್ ನೀರಿನಿಂದ ತೊಳ್ಕೊಂಡು ಬಂದರೆ ಸಾಕು. ನಮ್ಮ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿ ಹೊಳಪು ಬಂತ ಅಂತ. ನಮ್ಮ ಸ್ಕಿನ್ ಟ್ಯಾನ್ ತುಂಬಾ ಬೇಗ ರಿಮೂವ್ ಆಗುತ್ತೆ. ನಮ್ಮ ಸ್ಕಿನ್ನನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋದ್ರಲ್ಲಿ ರಿಸಲ್ಟ್ ಸಿಗುವಂಥದ್ದು ನೋಡಿ. ಆ ಕೈಗೆ ಈ ಕೈಗೆ ವ್ಯತ್ಯಾಸ ನೋಡಿ. ಖಂಡಿತವಾಗಿ ಫಾಲೋ ಮಾಡಿ, ಟ್ರೈ ಮಾಡಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಮನೇಲಿ ಒಂದು ಸರ್ತಿ ಮಾಡಿಕೊಂಡು ನೋಡಿ. ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನಿಮ್ಮ ಹತ್ರ ಬಂದರೆ ನಮ್ಮ ವಿಡಿಯೋ ನೀವು ಕೂಡ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಫಾಲೋ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ. Thank you for watching. ಧನ್ಯವಾದ ಎಲ್ಲರಿಗೂ ಕೂಡ.